ದಸ್ತಗಿರಿ ಮಾಡಿರ್ತಾರೆ, ಆತನ ಬಂಧಿಸಿರ್ತಾರೆ, FIR ಆಗಿರುತ್ತೆ, ಆದ್ರೂ ಯಾಕೆ ಕಲ್ಲೊಡೆದ್ರಂತೆ ಸರ್?
ಸರ್ 15 ಜನ
ಅಂತ ಪರಿಸ್ಥಿತಿ ಯಾಕೆ ಬಂತು?
ನೋಡಿ, ಆ ಮೂಲಕ್ಕೆ ನಾವು ಈಗ ಹೋಗೋದಲ್ಲ. ಪರಿಸ್ಥಿತಿ ನಮ್ಮ ಯಥಾಸ್ಥಿತಿಗೆ ಬಂದಿರೋದ್ರಿಂದ ನಾವು ಯಾಕಾಗಿತ್ತು ಏನಾಗಿತ್ತು ಅನ್ನೋದನ್ನು ಇಲ್ಲಿ ಕೂತ್ಕೊಂಡು ಮಾತಾಡೋದಲ್ಲ. ನಾನು ಈಗಾಗಲೇ ಪೊಲೀಸ್ ಅಧಿಕಾರಿಗಳಿಗೂ ಸೂಚನೆ ಕೊಟ್ಟಿದ್ದೇನೆ. ದೂರು ಕೊಟ್ಟ ಮೇಲೆ FIR ದೂರು ಕೊಟ್ಟಂತಹ ಸಮಯ ಮತ್ತು FIR ಹಾಕಿದಂಥ ಸಮಯ ಮಧ್ಯದಲ್ಲಿ ಆದಂಥ ವಿಳಂಬ, ಈ ಎಲ್ಲವೂ ಮುಂದೆ ಬರಬೇಕು. ಅದರ ಜೊತೆಗೆ ದೂರು ಕೊಡೋಕ್ಕೆ ಬಂದಂಥವ್ರ ಜೊತೆಗೆ ವರ್ತನೆ ಹೇಗಾಗಿತ್ತು, ದಸ್ತಗಿರಿ ಮಾಡಿದ ಮೇಲೇನೂ ಇಂಥ ಪರಿಸ್ಥಿತಿ ಬರಬೇಕಾದ್ರೆ ಕಾರಣಗಳು ಏನು ಅನ್ನೋದನ್ನು ನಾನು ಒಂದು ವರದಿಯನ್ನು ಕೇಳಿದ್ದೇನೆ. ಆ ವರದಿ ಬಂದ ಮೇಲೆ ಅದರ ಮೇಲೆ ನಾನು ಕ್ರಮವನ್ನು ಜರುಗಿಸುವಂಥದ್ದಕ್ಕೆ ಮುಂದಾಗ್ತೇನೆ. ಗೃಹ ಸಚಿವರು ಇವತ್ತು ಮೈಸೂರು ಪ್ರವಾಸ ಬರಲಿದ್ದಾರೆ. ನಾವು ಈ ಪರಿಸ್ಥಿತಿಯನ್ನು ನೋಡಿದಂತಹ ಸಂದರ್ಭದಲ್ಲಿ ಬಹುಶಃ ಇಂಥದ್ದು ಆಗುತ್ತೆ ಅನ್ನೋದಲ್ಲ, ಜನಸಂಖ್ಯೆಯು ಕೂಡ ಈ ಠಾಣಾ ವ್ಯಾಪ್ತಿನಲ್ಲಿ ಜಾಸ್ತಿ ಇರೋದ್ರಿಂದ ನಾನು ಹೊಸ ಪೊಲೀಸ್ ಠಾಣೆ ಬೇಕು ಅನ್ನೋದು ಕೂಡ ನನ್ನ ಒಂದು ಪ್ರಯತ್ನ ನಿರಂತರವಾಗಿ ಕಳೆದ 5 ವರ್ಷದಿಂದ ನಾನು ಮಾಡ್ತಾ ಇದ್ದೇನೆ.
ಅಲ್ಲ ಸರ್, ಇಷ್ಟೆಲ್ಲ ಆಗುತ್ತೆ, ಪೊಲೀಸರನ್ನ ಎದುರ್ಕೊಳ್ಳೋದಿಲ್ಲ, ಪೊಲೀಸರ ಮೇಲೆ ಹಲ್ಲೆ ಮಾಡ್ತಾರೆ ಅಂತ ಹೇಳಿದ್ರೆ ಅಂದ್ರೆ ಲಾ ಅಂಡ್ ಆರ್ಡರ್
ಸರ್ ಸರ್
ನೋಡಿ ಮಹೇಶ್ ಒಂದು ನಾನು ಹೇಳ್ತೇನೆ, ನಾನು ಯಾರು ಯಾಕೆ ಮಾಡ್ಯಾರೆ ಅನ್ನೋ ಉತ್ತರ ಕೊಡೋಕ್ಕೆ ನಾನಲ್ಲ.
ಇಲ್ಲಿ ಇದಿಲ್ಲ ಅಂತನ ಸರ್ ಇಲ್ಲಿ?
ನಡೆದೋಗಿರೋದನ್ನು ಯಾರು ಮಾಡ್ಯಾರ ಅಂಥವ್ರ ಮೇಲೆ ಕ್ರಮ ತಗೋಬೇಕು ಅನ್ನೋದನ್ನು ಭಾಳ ಸ್ಪಷ್ಟವಾದಂಥ ಆದೇಶ ಮಾಡಿದ್ದೇನೆ. ಯಾಕೆ ಪೊಲೀಸರನ್ನ ನೋಡಿ ಹೆದರ್ತಾ ಇಲ್ವೋ ಅಥವಾ ಏನಾಯಿತು ಅನ್ನೋದನ್ನು ನಾನು ಆ ವಿಶ್ಲೇಷಣೆ ಕೊಡುವಂಥದ್ದು ನಾನು ಮುಂದಾಗಲ್ಲ.
ಸರ್ ಈ ಫಲಿತ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.